ಸಂಡೂರು ಕ್ಷೇತ್ರದ 15 ಮತ್ತು 16ನೇ ವಾರ್ಡಿನ ಮತ ಬಾಂಧವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಶಾಸಕರ ಧರ್ಮಪತ್ನಿಯವರೇ ಹಾಗೂ ನನ್ನೆಲ್ಲ ಸ್ನೇಹಿತ ಬಂಧುಗಳೇ, ಮಾಧ್ಯಮ ವರ್ಗದವರೇ, ಈಗಾಗಲೇ ಕಾರಣ ತಮಗೆ ಗೊತ್ತಾಗಿದೆ. ಇದೇ ಮೇ 7ರಂದು ಲೋಕಸಭಾ ಚುನಾವಣೆ ನಡೀತಾ ಇದೆ. ಅದ್ರ ಸಲುವಾಗಿ ನಾವು ಈಗ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸತಕ್ಕಂಥ ಈ ತುಕಾರಾಮ್ರವರ ಪರವಾಗಿ ನಾವು ತಮ್ಮಲ್ಲಿ ಮತಯಾಚನೆಗಾಗಿ ಬಂದಿರ್ತೇವೆ. ಸೊ ದಯಮಾಡಿ ತಾವೆಲ್ಲರೂ ತುಕಾರಾಮ್ ಅವರಿಗೆ ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ತುಕಾರಾಮ್ ಅವರಿಗೆ ಹಾಕ್ಬೇಕು. ಅವ್ರದ್ದು EVM ಕ್ರಮ ಸಂಖ್ಯೆಯಲ್ಲಿ ನಂಬರ್ 1. ವಿಚಾರ ಮಾಡೋಂಥದ್ದು ಯಾವುದೂ ಇಲ್ಲ. ಈಗ ತುಕಾರಾಮ್ ಅವರಿಗೆ ಯಾಕೆ ಅಂದ್ರೆ, ಈಗ ನೀವು ಈಗ ಬೇರೆ ಬೇರೆ ಪಕ್ಷದಿಂದ ಬೇರೆ ಬೇರೆ ಜನ ನಿಂತಿರ್ತಾರೆ. ಆದ್ರೆ ತುಕಾರಾಮ್ ಅವರಿಗೆ ನಾವು ಯಾಕೆ ಹಾಕ್ರಿ ಅಂತೀವಿ ಅಂದ್ರೆ, ಅವರು ಒಬ್ಬ ಸಾಮಾನ್ಯ ಸಜ್ಜನಿಕೆ ನಡವಳಿಕೆ ಮನುಷ್ಯ. ಆಮೇಲೆ ನೀವು ನೋಡಿದಂಗೆ ಈಗ ವಿಧಾನಸೌಧದಲ್ಲಿ ಈಗ ನೀವು ಅವ್ರಿಗೆ ಏನ್ 4 ಬಾರಿ ಹಾಕಿ ಕಳಿಸಿದ್ದಾರೆ. ಇದನ್ನ ಅವ್ರ ಕಾರ್ಯ ವೈಖರಿಗಳನ್ನು ಮೆಚ್ಚಿ ಮಾನ್ಯ ಸಿದ್ದರಾಮಯ್ಯನವರು ನೀವು ಇಡೀ ಬಳ್ಳಾರಿ ಜಿಲ್ಲಾ ತುಕಾರಾಮ್ರವರೇ ಒಬ್ಬ ಸೂಕ್ತ ವ್ಯಕ್ತಿ, ತುಕಾರಾಮ್ ಅವರೇ ಒಬ್ಬ ಸೂಕ್ತ ವ್ಯಕ್ತಿ ಅಂತೇಳಿ ಇಡೀ ವಿಧಾನಸೌಧದಲ್ಲಿ ಎಲ್ಲರ ಮುಂದೆ ಚರ್ಚೆ ಆಗಿ ಅವರನ್ನ ಆರಿಸಿದ್ದಾರೆ. ಅದಕ್ಕೆ ಅವರು ವಿದ್ಯಾವಂತರು ಕೂಡ, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನೀವು ವಿಚಾರ ಮಾಡಬೇಕು ಮತ್ತೆ ಕಂಪೇರ್ ಮಾಡಬೇಕಾಗಿದೆ, ಯಾರನ್ನ ಆರಿಸ್ಬೇಕು ಯಾರನ್ನ ಆರಿಸಬಾರ್ದು ಅಂತ. ಸೊ ಇವರು ನಿಮಗೆ ಮತ್ತೊಂದು ವಿಶೇಷ ಅಂದ್ರೆ, ನಿಮಗೆ ಇವರು ನಮ್ಮೂರವರೇ ಆಗಿರೋದ್ರಿಂದ ನಿಮಗೆ ಇಲ್ಲಿ ಸರಳವಾಗಿ ನಡ್ಕೊಂಡು ಹೋಗಿ ನಾವು ಮಾತಾಡ್ಸ್ಕೊಂಡ್ ಬರ್ಬೋದು. ಜೊತೆಗೆ ಈಗಾಗಲೇ ಘನ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಮಹಿಳೆಯರಿಗೆ ಎಲ್ಲಾ ಸವಲತ್ತುಗಳನ್ನು ಮಾಡಿಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳು ಮೇಡಮ್ ಅವರೇ ಹೇಳ್ತಾರೆ, ಯಾಕಂದ್ರೆ ಅವ್ರ ಬಾಯಿಗೆ ಬರ್ಬೇಕು ಅವು. ನಾನು ಇಲ್ಲಿ ಹೇಳೋದಿಷ್ಟೇ, ಈ ಕಾಂಗ್ರೆಸ್ ಸರ್ಕಾರ ಬಡವರ ಸರ್ಕಾರ. ಬಡವರ ಸರ್ಕಾರ ಅಂದ್ರೆ ಗೊತ್ತಲ್ಲ, ಎಲ್ಲ ಬಡವರಿಗೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ಹೇಳ್ತಾರೆ, ಇದು ನಮ್ಮ ಗ್ಯಾರಂಟಿ, ನಮ್ಮ ಗ್ಯಾರಂಟಿ. ಮೋದಿದು ಬರೀ ಬಾಯಿ ಗ್ಯಾರಂಟಿ. ಮೋದಿದು ಹೇಳು ಬಾಯಿ ಗ್ಯಾರಂಟಿ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆಡಿದ್ದನ್ನು ನುಡಿದಿದ್ದನ್ನು ಮಾಡಿ ತೋರಿಸಿದ್ದಾರೆ. ಈಗಾಗಲೇ ತಮ್ಗೆಲ್ಲರಿಗೂ ಎಲ್ಲಾ ಗ್ಯಾರಂಟಿಗಳು ಸುಲಲಿತವಾಗಿ ಸುರಕ್ಷಿತವಾಗಿ ಮುಟ್ತಾ ಇದ್ದಾವೆ. ಹಾಗಾಗಿ ಇದೇ ಮೇ 7ರಂದು, ನಾವು ಹೆಚ್ಚು ಮಾತಾಡಕ್ ಹೋಗಲ್ಲ, ಇದೇ ಮೇ 7ರಂದು ಎಲೆಕ್ಷನ್ ನಡೀತಾ ಇದೆ. ದಯಮಾಡಿ ಈ ನೀವು ಅಲ್ಲದೆ ನಿಮ್ಮ ಸಂಬಂಧಿಕರು ಇಲ್ಲೇ ಇರ್ಬೇಕಂತ ಏನಿಲ್ಲ. ಈಗ ಬೊಮ್ಮನಹಳ್ಳಿ ಆಗಿರ್ಬೋದು, ಸಿರುಗುಪ್ಪ ಆಗಿರ್ಬೋದು, ಎಲ್ಲೇ ಇರಲಿ, ಭಾರತದಾಗ ಯಾವುದೇ ಮೂಲೆ ಆಗಿದ್ರು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ರೆ ಅದು ಒಳಿತಾನೆ. ಯಾಕಂದ್ರೆ ಮತ್ತೆ ಅದು ಬಡವರ ಪಕ್ಷ. ಈಗ ಸರ್ಕಾರದವರು ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಬಂದ್ರೆ ಮಹಿಳೆಯರಿಗೆ 1 ಲಕ್ಷ ವರ್ಷಕ್ಕೆ ಹಾಕ್ತು ಅಂತ ಘೋಷಣೆ ಮಾಡಿದ್ದಾರೆ. ಆಮೇಲೆ ವಿದ್ಯಾವಂತ ಮಕ್ಕಳಿಗೆ ವಿದ್ಯಾವಂತ ಮಕ್ಕಳಿಗೆ ಕೋಚಿಂಗ್ ಅಥವಾ ಟ್ರೈನಿಂಗ್ ಕೊಟ್ಟು ಅವ್ರಿಗೂ ಕೂಡ ಅಷ್ಟೇ ಧನ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ನೀವು ಬೆಂಬಲಿಸಬೇಕಾಗಿರೋದು ಈ ತುಕಾರಾಮ್ ಅವರು ಒಂದು ನಂಬರ್, EVM ಇದ್ರೊಳಗೆ ಒಂದು ನಂಬರ್. ಸೊ ದಯಮಾಡಿ ತಾವೆಲ್ಲರೂ ಮನಸ್ಸಿಟ್ಟು ತಾವು ಮತ್ತೆ ತಮ್ಮ ಸಂಬಂಧಿಕರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡ್ಬೇಕಂತ ಕೇಳ್ಕೊಂಡು ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ. ಜೈ ಕಾಂಗ್ರೆಸ್, ಜೈ ತುಕಾರಾಮ್.